Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಹಾಸನ ಜಿಲ್ಲೆಯ ಮಾಜಿ ಸಂಸದ JDSನ Prajwal Revanna ವಿರುದ್ಧ ಕೇಳಿ ಬಂದಿದ್ದಂಥ ಅತ್ಯಾಚಾರ ಪ್ರಕರಣದಲ್ಲಿ ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಅವರಿಗೆ ಶಿಕ್ಷೆಯನ್ನು ವಿಧಿಸಿದೆ. Prajwal Revanna ದೋಷಿ ಅಂತೇಳಿ ಘೋಷಣೆ ಮಾಡುವ ಜೊತೆಗೆ ಆತ ಅಪರಾಧಿ ಅಂತೇಳಿ ಆತನಿಗೆ ಏನು ಜೀವಾವಧಿ ಶಿಕ್ಷೆಯನ್ನು ವಿಧಿಸಿದೆ. Prajwal Revanna ಮಹಿಳೆಯರ ಮೇಲೆ ಏನು ದೌರ್ಜನ್ಯ ನಡೆಸಿರಂತಕ್ಕಂಥ ಆರೋಪಗಳು ಕೇಳಿಬಂದಿತ್ತು. ಆರೋಪಗಳಲ್ಲಿ ಬಹುತೇಕ ಮಹಿಳೆಯರ ಮೇಲೆ ಆತ ತನಗೆ ಮೀಸಲಾಗಿದ್ದಂಥ ಏನು ಸಂಸದರ ನಿವಾಸ ಅಂತೇಳಿ ಹಾಸನ ನಗರದಲ್ಲಿದ್ದಂಥ ಈ ಒಂದು ಮನೆಯಲ್ಲೇ ದೌರ್ಜನ್ಯ ನಡೆಸಿದಂತಕ್ಕಂಥ ಒಂದು ಆರೋಪ ಕೇಳಿಬಂದಿತ್ತು. ಈಗ ಮನೆಯ ಪರಿಸ್ಥಿತಿ ಹೇಗಿದೆ ಅಂತ ನಾವು ನೋಡೋದಾದ್ರೆ ಕಂಪ್ಲೀಟ್ ಆಗಿ ಒಂದು ರೀತಿ ಪಾಳು ಬಿದ್ದ ಬಂಗದ ರೀತಿಯಾಗಿದೆ. ಒಂದು ಕಾಲದಲ್ಲಿ ಹಲವಾರು ವರ್ಷಗಳ ಕಾಲ JDSನ ಹಲವಾರು ಕಾರ್ಯಚಟುವಟಿಕೆಗೆ ಈ ಒಂದು MP house ಸಾಕ್ಷಿ ಆಗ್ತಾ ಇತ್ತು. ಆದರೆ ಈಗ ನಾವು ನೋಡಿದ್ರೆ ಯಾವಾಗ ಅತ್ಯಾಚಾರ ಆರೋಪ ಪ್ರಕರಣ ಕೇಳಿಬಂತು ಅವಾಗಿಂದನೇ ಒಂದು ಕಂಪ್ಲೀಟ್ ಆಗಿ ಇಡೀ ಮನೆಯನ್ನ ಸೀಸ್ ಮಾಡಲಾಗಿತ್ತು. ಈಗ ಕಂಪ್ಲೀಟ್ ಆಗಿ ಮನೆಯ ಸುತ್ತಮುತ್ತ ಗಿಡಗಂಟಿಗಳು ಎಲ್ಲವೂ ಕೂಡ ಬೆಳ್ಕೊಂಡು ಒಂದು ರೀತಿ ಪಾಳು ಬಿದ್ದ ಬಂಗದ ರೀತಿ ಆಗಿದೆ. ಇದನ್ನ ಮಾಜಿ ಪ್ರಧಾನಿಗಳ ವಿಶ್ರಾಂತಿ ಗೃಹ ಅಂತೇಳಿ PWD ಇಲಾಖೆಯಿಂದ ನಿರ್ಮಾಣ ಮಾಡಿ ದೇವೇಗೌಡರು ಈ ಜಿಲ್ಲೆಯ ಮಾಜಿ ಪ್ರಧಾನಿ ಏನಿದ್ದಾರೆ ಅವರ ವಿಶ್ರಾಂತಿ ಗೃಹಕ್ಕಾಗಿ ಕಟ್ಟಲಾಗಿತ್ತು. ಆದರೆ ನಂತರದಲ್ಲಿ ಈ ಜಿಲ್ಲೆಯಲ್ಲಿ 2019ರಲ್ಲಿ ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾದಂಥ Prajwal Revanna ಇದನ್ನ ಸಂಸದರ ನಿವಾಸ ಅಂತೇಳಿ ತಮ್ಮ ಕಾರ್ಯಚಟುವಟಿಕೆಗಳಿಗೆ ಬಳಸ್ಕೊಳ್ಳಿಕ್ಕೆ ಶುರು ಮಾಡಿದ್ರು. ಸೊ ಇದನ್ನ ಸಂಸದರ ನಿವಾಸ ಅಂತೇಳಿ ಏನು JDSನಿಂದ ಬಳಕೆ ಆಗ್ತಿತ್ತು. ಹಲವಾರು ಸಭೆಗಳಿಗೆ, ಹಲವಾರು ಕಾರ್ಯಕ್ರಮಗಳಿಗೆ ಮತ್ತೆ ಹಲವಾರು ಜನರನ್ನ ಭೇಟಿಯಾಗಲಿಕ್ಕೆ ಬಳಕೆ ಆಗಿದ್ದಂಥ ಈ ಒಂದು ನಿವಾಸವನ್ನ ಆತ ತನ್ನ ಸಂಪರ್ಕಕ್ಕೆ ಬಂದಿರತಕ್ಕಂಥ ಹಲವಾರು ಮಹಿಳೆಯರ ಮೇಲೆ ದೌರ್ಜನ್ಯ ನಡೆಸಲಿಕ್ಕೆ ಬಳಸ್ಕೊಂಡ ಅಂತಕ್ಕಂಥ ಆರೋಪ ಕೂಡ ಕೇಳಿ ಬಂದಿತ್ತು. ಅದಕ್ಕೆ ಸಂಬಂಧಪಟ್ಟಾಗೆ ದೊಡ್ಡ ರೀತಿಯ ಹೋರಾಟಗಳು ಕೂಡ ಆಗಿತ್ತು. ಈ ಬಗ್ಗೆ ಮೊದಲ ಪ್ರಕರಣದಲ್ಲಿ ತನಿಖೆ ನಡೆದು ಕೇವಲ ಒಂದು ವರ್ಷದೊಳಗಡೆ ವಿಚಾರಣೆ ಎಲ್ಲವೂ ಕೂಡ ಪೂರ್ಣಗೊಂಡು ಏನು ಆಗಸ್ಟ್ 1ನೇ ತಾರೀಕು Prajwal Revanna ಈ ಒಂದು ಅತ್ಯಾಚಾರ ಆರೋಪ ಪ್ರಕರಣದಲ್ಲಿ ದೋಷಿ, ಆತ ಅಪರಾಧಿ ಅಂತ ಹೇಳಿ ನ್ಯಾಯಾಲಯ ತೀರ್ಪು ಕೊಟ್ಟಿತ್ತು. ಆ ತೀರ್ಪಿಗೆ ಸಂಬಂಧಪಟ್ಟಾಗೆ ಆಗಸ್ಟ್ 2ನೇ ತಾರೀಕು ಅಂದರೆ ನಿನ್ನೆ ಏನು ನ್ಯಾಯಾಲಯ ಶಿಕ್ಷೆಯ ಪ್ರಮಾಣವನ್ನು ಪ್ರಕಟ ಮಾಡಿದೆ. ಆ ಶಿಕ್ಷೆಯ ಪ್ರಮಾಣ ಏನು ಅಂತ ಹೇಳಿದ್ರೆ ಆತನಿಗೆ ಜೀವನ ಪರ್ಯಂತ ಜೈಲುವಾಸ ಅಂತಕ್ಕಂಥ, ಸೆರೆವಾಸ ಅಂತಕ್ಕಂಥ ಶಿಕ್ಷೆಯನ್ನು ಪ್ರಕಟ ಮಾಡಿದೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಏನು ಇನ್ನೂ ಕೂಡ 3 ಪ್ರಕರಣಗಳ ವಿಚಾರಣೆ ಬಾಕಿ ಇರುವಾಗ ಮೊದಲ ಪ್ರಕರಣದಲ್ಲೇ ಹಾಸನ ಜಿಲ್ಲೆಯ ಮಾಜಿ ಸಂಸದ Prajwal Revanna ಅವರಿಗೆ ಈಗ ಜೀವಾವಧಿ ಶಿಕ್ಷೆ ಆಗಿರ್ತಕ್ಕಂಥದ್ದು. ಕ್ಯಾಮರಾಮನ್ ಮಹೇಶ್ ಜೊತೆ ಮಂಜುನಾಥ್ KB, TV9 Hassan.